Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದಿಬ್ಬರು ಮೂರು ಜನ ನನಗೆ ಕಮೆಂಟ್ ಹಾಕಿದ್ರಿ. ತುಂಬ ರೇರಲ್ಲಿ ಕಮೆಂಟ್ ಬಂದಿದೆ. ಬಟ್ ಅದು ಹೇಗೆ ಅಂತ ನಾನು ಅವರಿಗೆ ಕಮೆಂಟಲ್ಲಿ ನಾನು ರಿಪ್ಲೈ ಮಾಡೋದಕ್ಕಾಗೋದಿಲ್ಲ, ಅದನ್ನು ವಿಡಿಯೋ ಮಾಡಿನೇ ನಾನು ಹೇಳಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಅವರು ಕೇಳಿದಂಥ ಕ್ವಶನ್, ಗೂಗಲ್ ಕ್ರೋಮ್ನಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನ ನಾವು ಹೇಗೆ ಓಪನ್ ಮಾಡ್ಕೊಳ್ಬೇಕು, ಮೀನ್ಸ್ ನಮ್ಮ ವೈ ಟಿ studio ನ. ನಾರ್ಮಲ್ ವೈ ಟಿ studio ಗೆ ಹೋಗುತ್ತೆ. ನಾವು ಎಷ್ಟೇ ಸರಿ ಗೂಗಲ್ನಲ್ಲಿ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಅದು ನಾರ್ಮಲ್ ವೈ ಟಿ studio ಗೆ ಹೋಗುತ್ತೆ. ಬಟ್ ಮೇಯ್ನ್ ನಮ್ಮ ಚಾನಲ್ ಡ್ಯಾಶ್ಬೋರ್ಡ್ ಏನು ನಮಗೆ ಎಲ್ಲ ಸೆಟ್ಟಿಂಗ್ಸ್ ನಾವು ಏನು ಚೇಂಜ್ ಮಾಡ್ತೀವಿ ಲೈವ್ ಬರೋದಕ್ಕೋಸ್ಕರ, ನಾನು ಮೊನ್ನೆ ಎಡಿಟಿಂಗ್ ತೋರಿಸಿದ್ದೆ. ಸೊ ಅದೆಲ್ಲದನ್ನು ಕೂಡ ಮಾಡಬೇಕಂದ್ರೆ ನಾವು ಗೂಗಲ್ನಲ್ಲಿ ಹೋಗಿನೇ ನಾವು ಅದನ್ನೆಲ್ಲ ಟ್ರೈ ಮಾಡಬೇಕಾಗುತ್ತೆ. ಸೊ ಅದನ್ನು ಮಾಡೋದಕ್ಕೆ ನಮಗೆ ನಮ್ಮ ಚಾನಲ್ನಲ್ಲಿ ನಮಗೆ ಅದು ಗೂಗಲ್ನಲ್ಲಿ ಓಪನ್ ಆಗ್ತಿಲ್ಲ. ಸೊ ಏನು ಮಾಡಬೇಕು ಅಂತ, ಆ್ಯಕ್ಚುಲಿ ಇದು ರೀಸೆಂಟಾಗಿ ಒನ್ ಇಯರಿಂದ ಎಲ್ಲರಿಗೂ ಆಗ್ತಿರುವಂಥ ಪ್ರಾಬ್ಲಮ್. ಬಟ್ ಎಷ್ಟೋ ಜನ ಅದನ್ನು ಗೊತ್ತು ಮಾಡ್ಕೊಂಡಿದ್ದಾರೆ, ಬಟ್ ಕೆಲವರಿಗೆ ಅದು ವಿಷಯ ಗೊತ್ತಿಲ್ಲ ಹೇಗೆ ಏನು ಅಂತ ಹೇಳಿ. ಸೊ ಆ ಒಂದು ವಿಷಯದ ಬಗ್ಗೆ ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಗೂಗಲ್ ಕ್ರೋಮ್ನಲ್ಲಿ ಹೋಗಿ ನಮ್ಮ ಚಾನಲ್ನ ಹೇಗೆ ನಾವು ಓಪನ್ ಮಾಡೋದು ಅಂತ ಹೇಳಿ, ಸೊ ನಾನು ಅದನ್ನು ಸ್ಕ್ರೀನ್ ರೆಕಾರ್ಡಿಂಗ್ ಜೊತೆ ನಿಮಗೆ ಅದನ್ನು ಶೇರ್ ಮಾಡ್ತೀನಿ. ಸೊ ಹೋಗಿ ನೋಡಿ, ಯಾರ್ಯಾರಿಗೆಲ್ಲ ಯೂಸ್ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪಕ್ಕದಲ್ಲಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆವಾಗ ವಿಡಿಯೋ ಯೂಟ್ಯೂಬ್ ರಿಲೇಟೆಡ್ ನಿಮಗೆ ಯಾವುದೇ ವಿಡಿಯೋ ಬೇಕು ಅಂದರೂ ನೆಕ್ಸ್ಟ್ ನಿಮಗೆ ಈಸಿಯಾಗಿ ಸಿಗುತ್ತೆ. ಸೊ ವೈ ಟಿ studio ನ ಹೇಗೆ ಗೂಗಲ್ ಕ್ರೋಮ್ನಿಂದ ಓಪನ್ ಮಾಡೋದು ಅಂತೇಳಿ ಫಸ್ಟು ನೋಡ್ಕೊಬರೋಣ, ಆಮೇಲೆ ಸಿಗ್ತೀನಿ.
ಫಸ್ಟು ನಾವು ಗೂಗಲ್ ಕ್ರೋಮ್ನಲ್ಲಿ ಹೋಗಬೇಕು. ಸೊ ಕ್ರೋಮ್ನಲ್ಲಿ ನಿಮ್ಮ ಒಂದು ಯಾವುದು ಇಮೇಲ್ I ಡಿಯಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದೆ, ಆ ಇಮೇಲ್ I ಡಿನ ಫಸ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ studio dot YouTube dot com ಅಂತ ವಿತೌಟ್ ಎನಿ ಸ್ಪೇಸ್, ಸ್ಪೇಸ್ ಇಲ್ದಾಗೆ ಎಲ್ಲ ಸ್ಮಾಲ್ ಲೆಟರಲ್ಲಿ ನೀವು ಟೈಪ್ ಮಾಡಬೇಕು, studio dot YouTube dot com ಅಂತ. ಆ್ಯಕ್ಚುಲಿ ಯೂಟ್ಯೂಬ್ ಅದು ಕ್ರೋಮ್ ಸಜೆಸ್ಟ್ ಮಾಡುತ್ತೆ, ಬಟ್ ಅದು ಹೋಗಲ್ಲ, ಯಾಕಂದರೆ ಅದರಲ್ಲಿ ಸ್ಪೇಸ್ ಇರುತ್ತೆ. ಸೊ ಅದಕ್ಕೋಸ್ಕರ ವಿತೌಟ್ ಸ್ಪೇಸ್ ನೀವೇ ಟೈಪ್ ಮಾಡಿಬಿಟ್ಟು ಮಾಡಿ studio dot YouTube dot com ಅಂತ. ಸೊ ಇವಾಗ ಏನು ಮಾಡಬೇಕಂದ್ರೆ, ಈ ಥರ ಆದಮೇಲೆ ನಿಮಗೆ studio ಆ್ಯಪಿಗೆ ಹೋಗ್ಬೇಡಿ, ಈ ಥರ ನಿಮಗೊಂದು ಸ್ಕ್ರೀನ್ ಬರುತ್ತೆ. ಸೊ ಈ ಥರ ಬರಬಾರ್ದು ಅಂದರೆ ಫಸ್ಟು ನೀವು ಡೆಸ್ಕ್ ಟಾಪ್ ಸೈಟ್ ಏನಿರುತ್ತೆ ಅದನ್ನು ನೀವು ಆನ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಆವಾಗ ನಿಮಗೆ ಡೈರೆಕ್ಟ್ ಅದು ಬಂದರೂ ಕೂಡ ನಿಮಗೆ ಡೈರೆಕ್ಟ್ ನಿಮ್ಮ ಒಂದು ಚಾನಲ್ದು ಏನು ಅನಾಲಿಟಿಕ್ ಅನಾಲಿಟಿಕ್ಸ್ ಇರುತ್ತೆ ಕ್ರೋಮ್ನಲ್ಲಿ, ಸೊ ಅಲ್ಲಿಗೆ ಡೈರೆಕ್ಟ್ ನಿಮ್ಮ ಡ್ಯಾಶ್ ಬೋರ್ಡಿಗೆ ಹೋಗುತ್ತೆ. ನಿಮ್ಮ ಒಂದು ಏನು ಕ್ರೋಮ್ ನೀವು ಸೆಲೆಕ್ಟ್ ಮಾಡ್ಕೊಳ್ತೀರ studio, ಅದು ಡೈರೆಕ್ಟ್ ನಿಮ್ಮ ಚಾನಲ್ಗೆ ಹೋಗುತ್ತೆ. ಇನ್ನೂ ಒಂದು ಆಪ್ಷನ್ ಏನಂದರೆ studio dot YouTube dot com. ಈಗ ಯಾವಾಗಲೇ ಬಂತದು ಏನು ಒಂದು studio ಸಿಂಬಲ್ ಬಂತು ವೈ ಟಿ studio ದು, ಹಾಗೆ ನಿಂತ್ಕೊಳ್ಳುತ್ತೆ ಅದು ಯಾವಾಗ ಡೆಸ್ಕ್ಟಾಪ್ ಸೈಟ್ ಆನ್ ಇಲ್ಲ ಅಂದಾಗ. ಸೊ ಈ ಥರ ಬಂದಾಗ ಏನು ಮಾಡಬೇಕು ಅಂದರೆ ಕಂಟಿನ್ಯೂ ಟು studio ಅಂತ ಕೊಟ್ಟರೆ ಅದಾಗತ್ತೆ ಮತ್ತೆ ರೀಡೈರೆಕ್ಟ್ ಆಗುತ್ತೆ. ಇದರಲ್ಲಿ ಡೆಸ್ಕ್ಟಾಪ್ ಸೈಟ್ ಆನ್ ಇಲ್ಲ ಅಂದರೂ ಕೂಡ ನೀವು ಕಂಟಿನ್ಯೂ ಟು studio ಅಂತ ಕೊಟ್ಟರು ಕೂಡ ಈ ರೀತಿಯಾಗಿ ಓಪನ್ ಆಗುತ್ತೆ. ತುಂಬ ಅಂದರೆ ತುಂಬ ಈಸಿ ಇದೆ.
ಸೊ ಗೊತ್ತಾಯ್ತಲ್ಲ, ಮೀನ್ಸ್ ಮುಂಚೆ ಇಷ್ಟು ಕಷ್ಟ ಇರಲಿಲ್ಲ ವೈ ಟಿ studio ನ ನಾವು ಗೂಗಲ್ ಕ್ರೋಮ್ನಲ್ಲಿ ಓಪನ್ ಮಾಡೋದು, ಡೈರೆಕ್ಟ್ studio ಗೆ ಹೋಗೋದು. ಬಟ್ ಈಗ ಸ್ವಲ್ಪ ಕೆಲವೊಂದು ಎರಡು ಮೂರು ಥರದ ಪ್ಯಾಟ್ರನ್ ಇದೆ. ಸೊ ಒಂದು ನಾನು ತೋರಿಸಿದ್ದೀನಿ ಗೂಗಲ್ ಕ್ರೋಮ್ನಲ್ಲಿ ಹೇಗೆ ಓಪನ್ ಮಾಡೋದು. ಸೊ ಎರಡು ಪ್ಯಾಟರ್ನ್ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ತುಂಬ ಈಸಿ ಕೂಡ ಇದೆ. ವಿಡಿಯೋ ಇಷ್ಟ ಆಗಿದ್ರೆ like, share and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.